Hi, hello, ನಮಸ್ಕಾರ, ಗುಡ್ ಆಫ್ಟರ್ನೂನ್. ಹೇಗಿದ್ದೀರಾ ನೀವೆಲ್ಲರೂ? ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ಬೆಳಿಗ್ಗೆಯಿಂದ ತುಂಬ ಮಳೆ, ಆದರೆ ಈಗ ಸ್ವಲ್ಪ ಏನೋ ಬಿಟ್ಟಿತು. ಹಾಗೆ ಅಮ್ಮ ಹೇಳಿದರು ನನಗೆ, ತೆಂಗಿನ ಮರ ತುಂಬ ಗರಿಗಳೆಲ್ಲ ಬಿದ್ದಿವೆ ತೋಟದಲ್ಲಿ, ಬಂದು ತಗೊಂಡು ಹೋಗುವ, ಸ್ವಲ್ಪ ಇಡಿಸುಡಿ ಮಾಡಿ ಇಡ್ತೇನೆ ನಾನು ಅಂತ. ಅಂದರೆ ಅವರು ಯಾವಾಗಲೂ ಮಳೆಗಾಲದಲ್ಲಿ ಸ್ವಲ್ಪ ಹೀಗೆ ಗರಿಗಳು ಬೀಳ್ತಾ ಇರ್ತೇವಲ್ಲ, ಹಾಗೆ ಅವರು ತೆಂಗಿನ ಗರಿಯಿಂದ ಇಡಿಸುಡಿ ಮಾಡಿ ಸ್ವಲ್ಪ ಇಡ್ತಾರೆ. ನಮ್ಮ ಆಚೆ ಈ ಥರದ್ದೇ ಇಡಿಸುಡಿ ನಾವು ಯೂಸ್ ಮಾಡ್ತೇವೆ ಜಾಸ್ತಿಯಾಗಿ. ಹಾಗೆ ಮಾರ್ಕೆಟಲ್ಲಿ ಬೇರೆ ಎಲ್ಲ ಸಿಗುತ್ತೆ, ಆದರೆ ನಾವು ಜಾಸ್ತಿಯಾಗಿ ಮನೆಯಲ್ಲಿ ನಮ್ಮ ಅಮ್ಮ ಮನೆಯಲ್ಲೇ ಮಾಡೋದು ಮತ್ತು ಅದನ್ನೇ ನಾವು ಯೂಸ್ ಮಾಡೋದು. ಮತ್ತು ಈಚೆ ಕಡೆ ಎಲ್ಲ ಜಾಸ್ತಿಯಾಗಿ ನಾವು ಈ ರೀತಿಯದ್ದೇ ಇಡಿಸುಡಿ ನಾವು ಯೂಸ್ ಮಾಡ್ತೇವೆ. ಬನ್ನಿ, ಅವರು ಹೇಗೆ ಇಡಿಸುಡಿಯನ್ನು ತಯಾರಿಸ್ತಾರೆ ತೆಂಗಿನ ಮರದ ಗರಿಗಳಿಂದ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ನಮ್ಮಿಬ್ಬರ ಪಯಣ ಈಗ ತೋಟದ ಕಡೆ ಸಾಗ್ತಾ ಇದೆ, ತೆಂಗಿನ ಗರಿ ತಗೊಂಡು ಬರ್ಲಿಕ್ಕಂತ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಕಡೆ ಮಳೆಗೆ ನೀರೆಲ್ಲ ತುಂಬಿಕೊಂಡಿದೆ, ಇಷ್ಟೆಲ್ಲ ಹುಲ್ಲು ಎಲ್ಲ ಬಂದಿದೆ ಮಳೆಗೆ. ಚೆನ್ನಾಗಿ ಕಾಣುತ್ತೆ ಎಲ್ಲ ಕಡೆ ಗ್ರೀನ್ ಗ್ರೀನ್. ಮಳೆ ಅಂತ ಹೇಳಿದ್ರೆ ತುಂಬ ಖುಷಿ ನಂಗೆ, ಎಲ್ಲ ಕಡೆ ಗ್ರೀನ್ ಗ್ರೀನೇ ಕಾಣೋದು. ಬರ್ತಾ ಬರ್ತಾ ನಾನು ನೋಡಿದೆ, ಇದು ನನಗೆ ನನ್ನ ಚೈಲ್ಡ್ಹುಡ್ ಡೇಸ್ ನೆನಪಾಯಿತು ನನಗೆ. ನಾನು ಚಿಕ್ಕ ಇರುವಾಗ ಅದು ಗೊತ್ತುಂಟ, ನಾವು ಸ್ಲೇಟಲ್ಲಿ ಬರೆಯುವಾಗ ಇದು ನೀರು ಕಡ್ಡಿ ಅಂತ ಹೇಳ್ತಾರಲ್ಲ, ಇದನ್ನು ಯೂಸ್ ಮಾಡ್ತಿದ್ದದಲ್ಲ. ನೀರು ಕಡ್ಡಿ ಅಂದರೆ ತುಂಬ ಇಷ್ಟ ನಮಗೆ. ಆಗ ಸ್ಲೇಟಲ್ಲಿ ಬರೆಯೋದು, ಇದು ನೀರು ಕಡ್ಡಿ ತಗೊಂಡು ಉಜ್ಜೋದು, ಇದಂದರೆ ಭಾರಿ ಇಷ್ಟ ಇದ್ದಾಗ. ಅದು ನನಗೆ ಇದು ನೀರು ಕಡ್ಡಿ ನೋಡುವಾಗ ನೆನಪು ಬಂತು. ಮಳೆಗಾಲದಲ್ಲಿ ಇದೆಲ್ಲ ಬೆಳೆಯೋದು ಜಾಸ್ತಿ ಅಲ್ಲ, ಚೆನ್ನಾಗಿ ಆಗಿದೆ ನೋಡಿ ಮಳೆಗೆ. ಸೊ ಇದರಿಂದ ಮಕ್ಕಳಿಗೆಲ್ಲ ಸಣ್ಣ ಕಷಾಯ ಮಾಡ್ತಾರೆ, ನಾವು ಕೂಡ ಕಷಾಯ ಮಾಡಿ ಎಲ್ಲ ಕುಡಿತೇವಲ್ಲ, ಶೀತ ಎಲ್ಲ ಇರುವಾಗ. ಕಷಾಯ ಎಲ್ಲ ಏನು ಹೇಳ್ತಾರೆ, ಇದರದ್ದು ರಸ ತೆಗೆದು ಸ್ವಲ್ಪ ಅದಕ್ಕೆ ಜೇನುತುಪ್ಪ ಎಲ್ಲ ಹಾಕಿ ಎಲ್ಲ ಕುಡಿತೇವಲ್ಲ. ಪತ್ರೊಡೆ ಎಲೆ ಆಗಿದೆ ಇಲ್ಲಿ. ಇದಕ್ಕೆ ಏನು ಹೇಳ್ತಾರೆ, ಕೊಲಕೇಶಲ್ಲಿ ಯೂಸ್ ಇಂಗ್ಲೀಷಲ್ಲಿ ಹೇಳ್ತಾರೆ, ನಮ್ಮ ಆಚೆ ಪತ್ರೊಡೆ ಎಲೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ ಅಮ್ಮ? ತೇವು. ಹಾ, ತುಳುವಲ್ಲಿ ಅದು, ಕನ್ನಡದಲ್ಲ, ತೇವು ಅಂತ ಹೇಳ್ತಾರೆ. ಇದರಿಂದ ಪತ್ರೊಡೆ ಮಾಡ್ತಾರೆ ಅಂತೆ, ನೋಡುವ. ನಾನು ಕಾಯ್ತಾ ಇದ್ದೇನೆ ಯಾವಾಗ ಇವರು ಪತ್ರೊಡೆ ಮಾಡುದು ಅಂತ. ಇದಕ್ಕೆ ಬಿಂಬಲಿ ಮರ ಅಂತ ಹೇಳ್ತಾರೆ, ಗೊತ್ತುಂಟಾ? ಇದ್ರಲ್ಲಿ ಬಿಂಬಲಿ ಆಗ್ತದಲ್ಲ, ಅದು ನಾವು ತರಕಾರಿ ಎಲ್ಲ ಮಾಡುವಾಗ ಅದು ಬಳಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಗರಿ ಎಲ್ಲ ಬಿದ್ದಿದೆ, ಒಂದು 3-4 ಬಿದ್ದಿದೆ ಇರಬೇಕು. ಈಗ ಒಂದರಲ್ಲಿ ಅಮ್ಮ ಹೇಗೆ ಮಾಡುದಂತ ತೋರಿಸಿಕೊಡ್ತಾರೆ. ಫಸ್ಟ್ ನಮ್ಮ ಆಚೆ ಎಲ್ಲ ಜಾಸ್ತಿ ಗಿಡಸುಡಿ ಇದರಲ್ಲೇ ಮಾಡೋದು, ಮತ್ತೆ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಮಾರ್ಕೆಟಲ್ಲೆಲ್ಲ ಬೇರೆ ಬೇರೆ ಟೈಪಲ್ಲೆಲ್ಲ ಸಿಗುತ್ತೆ, ಆದರೆ ಈಚೆ ಕಡೆ ಎಲ್ಲ ನಾವು ಜಾಸ್ತಿಯಾಗಿ ಈ ರೀತಿಯದ್ದು ಇಡಿಸುಡಿನೇ ಯೂಸ್ ಮಾಡೋದು. ಇದ್ರಲ್ಲಿ ಹೇಗೆ ಮಾಡ್ತಾರೆ ಅಂತ ಆಮೇಲೆ ನಾನು ತೋರಿಸ್ತೇನೆ ಅಮ್ಮ ಮಾಡುವಾಗ, ಆಯ್ತಾ?
ಇಲ್ಲಿ ನೋಡಿ, ನಾವು ತೆಂಗಿನ ಗರಿಯನ್ನು ಕಲೆಕ್ಟ್ ಮಾಡಿ ಆಯಿತು. ಇಲ್ಲಿ ಇದರಲ್ಲಿ ಇನ್ನು ನಾವು ಒಳ್ಳೆ ಇರುವ ಗರಿಗಳನ್ನು ಮಾತ್ರ ಬಳಸಬೇಕಾಗುತ್ತೆ ಇಡುಸುಡಿ ಮಾಡಲಿಕ್ಕೆ. ಸೊ ಇದನ್ನು ರಾಶಿ ಮಾಡಿ ಈ ರೀತಿ ಕಟ್ಟಿ ತಗೊಂಡೋಗೋದು ಮನೆಗೆ. ಈಗ ತೆಂಗಿನ ಗರಿಯಲ್ಲಿ ಇಡಿಸುಡಿ ಸ್ಟಾರ್ಟ್ ಮಾಡುವ ಮೊದಲು ತಾಗದಾಗೆ ಅದು ಈ ರೀತಿ ಬ್ಯಾಂಡೇಜ್ ಎಲ್ಲ ಇದ್ದರೆ ಫಿಂಗರಿಗೆ, ನಿಮ್ಮದು ಬೆರಳಿಗೆ ಹಾಕ್ಬೋದು. ಮತ್ತು ಇದಿಲ್ಲದಿದ್ದರೆ ನಿಮ್ಮ ಹತ್ರ ಯಾವುದಾದ್ರೂ ತುಂಬ ತೆಳು ಯಾವುದಾದ್ರೂ ಕ್ಲಾತ್ ಆ ಥರ ಎಲ್ಲ ಇದ್ರಲ್ಲ, ವಸ್ತ್ರ ಆ ರೀತಿ ಆಗ್ಬೋದು. ಇಲ್ಲಾಂದರೆ ಈ ಥರ ನೋಡಿ ಹೀಗೆ ಆಗಿದೆಲ್ಲ, ಮೊದಲು ಅಮ್ಮ ತೆಗೆದಿದ್ರು, ಆಗ ಕೂಡ ಈ ಥರ ಆಗಿದೆ ನೋಡಿ. ಸೊ ಅದು ಆಗದಾಗಿ ಅದು ಯೂಸ್ ಮಾಡ್ಬೋದು. ತೆಂಗಿನ ಗರಿಯಲ್ಲಿ ಹೇಗೆ ಇರಿಸುಡಿ ತಯಾರು ಮಾಡೋದಂತ ತೋರಿಸ್ತಾ ಇದ್ದೇವೆ. ಈ ಥರ ನೋಡಿ, ಇದು ಕಟ್ಟಾಯಿತು, ಚೆನ್ನಾಗಿರಲಿಲ್ಲ. ಈಗ ಇನ್ನೊಂದು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋದು ನೋಡಿ. ಈ ರೀತಿಯಾಗಿ ಎಳಿಬೇಕು ಲೆಂತಲ್ಲಿ, ಆಗ ಚೆನ್ನಾಗಿ ಬರುತ್ತೆ ನೋಡಿ. ಸೊ ಇದಕ್ಕೋಸ್ಕರ ಅದು ಬ್ಯಾಂಡೇಜ್ ಹಾಕಬೇಕಾಗುತ್ತೆ. ಯಾವ ಕೈಯಲ್ಲಿ ನೀವು ಎಳಿತೀರ ನೋಡಿ ಇಟ್ಕೊಂಡು, ಯಾವ ಬೆರಳಲ್ಲಿ. ಸೊ ನೋಡಿ ಈ ಥರ ಬರುತ್ತೆ. ಈ ರೀತಿಯಾಗಿ ಮಾಡಿದರೆ ಆಯಿತು. ಇನ್ನು ಇದನ್ನು ಫುಲ್ ಮಾಡಿದ ಮೇಲೆ ನಿಮಗೆ ಒಂದ್ಸಲ ತೋರಿಸ್ತೇನೆ, ಆಯಿತಾ? ಈಗ ಅಮ್ಮನಿಗೆ ಅಷ್ಟು ತೆಗಿಬೇಕು. ಅದರಲ್ಲಿ ಯಾವುದು ಒಳ್ಳೆ ಇರುತ್ತೆ ನೋಡಿ, ಅದು ಮಾತ್ರ ಸೆಲೆಕ್ಟ್ ಮಾಡಿ ತೆಗಿತಾರೆ. ಇಷ್ಟು ಮಳೆ ಅಂತ ಹೇಳಿದ್ರಲ್ಲ, ಎಲ್ಲಿ ಹೋಗ್ಲಿಕ್ಕೆ ಕೂಡ ಮನಸ್ಸು ಬರಲ್ಲ ನಡ್ಕೊಂಡು. ಅಂದರೆ ಹಾಗೆ ಆಗಿದೆ ರೋಡೆಲ್ಲ ಫುಲ್ಲು ಮಣ್ಣು ಮಣ್ಣು. ಹೋದರೆ ಒಂದ್ಸಲ ಮನೆಗೆ ಬಂದು ಸ್ನಾನನೇ ಮಾಡಬೇಕು, ಆ ರೀತಿ ಆಗ್ತೇವೆ. ಮತ್ತು ಹೋಗುವ ಕೂಡ ಹಾಗೆ, ಹೋಗ್ಲಿಕ್ಕೆ ಕೂಡ ಆಗಲ್ಲ, ಅಷ್ಟು ಮಳೆ ಅಲ್ಲ. ಸೊ ನಿಮ್ಮ ಆಚೆ ಎಲ್ಲ ಮಳೆ ಹೇಗಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದಲ್ಲ, ಅಮ್ಮ ಅಪ್ಪ ಬೀಜ ಹಾಕಿದ್ದಾರೆ ತರಕಾರಿಗೆ, ಮಳೆ ಸ್ಟಾರ್ಟ್ ಆಗುವಾಗಂತ. ಈಗ ಸ್ವಲ್ಪ ಗಿಡ ಎಲ್ಲ ಬಂದಿದೆ ಅದರದ್ದು, ನನಗೀಗ ತೋರಿಸ್ಲಿಕ್ಕಾಗಲ್ಲ ಅಲ್ಲಿ ಹೋಗಿ, ಅಂದರೆ ಜಾಸ್ತಿ ಮಳೆ ಬರ್ತದೆ. ಸೊ ಒಂದ್ಸಲ ಮಳೆ ಬಿಟ್ಟ ಮೇಲೆ ನಾನು ನಿಮಗೆ ಅಲ್ಲಿ ಹೋಗಿ ತೋರಿಸ್ತೇನೆ ಯಾವುದೆಲ್ಲ ಬೀಜ ಹಾಕಿದ್ರು, ಏನಾಗಿದೆ ಅಂತ. ಒಂದು ತೆಂಗಿನ ಮಡಲಲ್ಲಿ, ಅಂದರೆ ಗರಿ ಏನು ಹೇಳ್ತಾರೆ, ಅದರಲ್ಲಿ ಇಷ್ಟು ಆಗುತ್ತೆ. ಮತ್ತು ಇನ್ನೊಂದು ಈ ಥರ ಒಂದು ಮಡಲಿದ್ರೆ ಇಷ್ಟೇ ಆದರೆ ಒಂದು ಕಂಪ್ಲೀಟ್ ಆಗಿ ಒಂದು ಇಡೀ ಸಿಟಿ ಆಗುತ್ತೆ ರೆಡಿ. ನೋಡಿ ಎಲ್ಲ ತೆಗೆದು ಕೂಡ ಆಯಿತು, ಎಷ್ಟು ಸಿಕ್ಕಿತ್ತು. ಇಡೀ ಸಿಟಿಗೆ 80 ರುಪೀಸ್ ಏನೋ ತಗೊಳ್ತಾರೆ ಅಂತೆ ಶಾಪಲ್ಲಿ. ಅಮ್ಮ
ಆದ್ರೆ ಹೀಗೆದು ಸಿಗುದಿಲ್ಲ ಹಸಿ ಮಾಡಲಿದ್ದು.
ನೋಡಿ ಅವ್ರು ಹೇಳ್ತಿದ್ದಾರೆ ಹೀಗೆ ಹಸಿ ಮಡಲದ್ದು ಸಿಗುದಿಲ್ಲ ಅದು, ಅದ್ರ ಕಡೆ 80 ರುಪೀಸ್ ಏನೋ ತಗೊಳ್ತಾರೆ ಅಂತ ಹೇಳಿದ್ರು. ಇಲ್ಲಿ ನೀವು ನೋಡ್ಬೋದು ತರಕಾರಿ ಇದು ಬೆಂಡೆಯ ಗಿಡ.
ಇದು ಬೇರೆ ರೀತಿ ಬೆಂಡೆ ಅಂತ ಏನೋ ಹೇಳ್ತಿದ್ರು ಅಮ್ಮ, ರೆಡ್ ಕಲರ್ ಏನೋ ಬರುತ್ತೆ ಆ ರೀತಿಯಾಗಿ. ಸೊ ಆ ರೀತಿಯದ್ದು ಗಿಡ ಇದು, ಆ ಬೆಂಡೆಕಾಯಿಯದ್ದು. ಇಲ್ಲಿ ನೀವು ನೋಡ್ಬೋದು ಈಚೆ ಬೆಂಡೆಯ ಗಿಡಗಳು ಒಂದು ಸೈಡಲ್ಲಿ, ಮತ್ತು ಇದು ಕೆಂಪು ಸೊಪ್ಪು, ಮತ್ತು ಇದೆಲ್ಲ ಅರಸಿನ ಗಿಡಗಳು ಒಂದು ಲೈನಲ್ಲಿ ಇದೆ ಆಯಿತಾ. ಒಂದು ಲೈನಲ್ಲಿ, ಆಚೆ ಲೈನಲ್ಲಿ ಅದು ಗೆಣಸಿನ ಗಿಡಗಳು. ಅದು ಒಂದು ಜಾತಿಯ ಗೆಣಸು, ಏನಂತ ಅದು ಬೇರೆ ಲ್ಯಾಂಗ್ವೇಜಲ್ಲಿ ಅಂದರೆ ನಂಗೆ ಗೊತ್ತು, ಅದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಎಕ್ಸಾಕ್ಟ್ಲಿ ಅದು ಗೊತ್ತಿಲ್ಲ. ಸೊ ನಾನು ಹೇಳಿಕ್ಕೆ ಹೋಗಲ್ಲ. ಸೊ ಚೆನ್ನಾಗಿ ಬೆಳೆದಿದೆ, ಈಗ ಮಳೆ ಬರ್ತಿದೆ ಅಲ್ಲ, ಸೊ ಹಾಗೆ ಈ ರೀತಿಯಾಗಿ ನಾವು ಒಂದು ಇದನ್ನು ಒಣಗಿಸ್ಬೇಕಾಗುತ್ತೆ. ಒಣಗಿಸಂದರೆ ಡೈರೆಕ್ಟ್ ಸನ್ಲೈಟ್ಗೆ ಹಾಕಬೇಕಂತ ಏನೂ ಇಲ್ಲ. ಈ ರೀತಿಯಲ್ಲಿ ನೀರೆಲ್ಲ ಬೀಳಲ್ಲ ನೋಡಿ, ಆ ಜಾಗದಲ್ಲಿ ಸ್ವಲ್ಪ ಒಂದು ದಿವಸ ಹಾಕಿಟ್ಟು ಅದನ್ನು ಡ್ರೈ ಮಾಡಿ ಆಮೇಲೆ ಅದನ್ನು ಕಟ್ಟಿಟ್ಟರೆ ಒಂದು ಇಡಿಸಿಡಿ ತಯಾರಿ ಆಗುತ್ತೆ. ಅಂದರೆ ಈಗ ಮಳೆಗಾಲ ಆದ್ದರಿಂದ ಅದರ ನೀರಿನ ಪಸೆ ಇರುತ್ತೆ, ಆದ್ದರಿಂದ ಅದು ಇಡಿಸಿಡಿ ಬೇಗ ಹಾಳಾಗುತ್ತಲ್ಲ, ಅದಕ್ಕೋಸ್ಕರ ಆ ನೀರಿನ ಪಸೆ ಎಲ್ಲ ಒಣಗೋಗ್ಲಿಕ್ಕಂತ ಈ ರೀತಿಯಾಗಿ ನಾವು ಡ್ರೈ ಮಾಡಿ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಕಟ್ಟಿದ ಮೇಲೆ ಈ ರೀತಿಯಾಗಿ ಕಾಣುತ್ತೆ. ಇಡಿಸಿಡಿ ರೆಡಿ ಆಗಿದೆ ನೋಡಿ. ಈಗ ಇದು ಆಲ್ರೆಡಿ ಮಾಡಿಟ್ಟದ್ದು ನಾನು ತೋರಿಸಿದ್ದು ಮೊದಲು, ಅದು ಇನ್ನೂ ಕಟ್ಟಿ ಅದು ಮಾಡಬೇಕಾಗುತ್ತೆ. ಅದು ಸ್ವಲ್ಪ ಡ್ರೈ ಆಗಲಿಕ್ಕೆ ಹಾಕಿಟ್ಟಿದ್ದೇವೆ ಹಾಗೆ. ಸೊ ಇದು ಮೊದಲು ಮಾಡಿತ್ತು.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you so much for watching. Take care. Bye bye.